ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಹಿಂಗೆ ಫಾರೆಸ್ಟ್ ಕಡೆ ಬಂದಿದ್ವಿ. ಆ, ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಸೇರಿರೋ ಜಾಗ. ಹಿಂಗೆ ಸುಮ್ಮನೆ ವಾಕಿಂಗ್ ಮಾಡ್ತಾ ಬಂದಿದ್ದಾಗ ನೋಡ್ಬೋದು ನೀವು, ಆ, ಯಾರೋ ಪ್ಲಾಸ್ಟಿಕ್ ಬಾಟಲ್ಸ್ ತುಂಬ ಹಾಕಿದ್ದಾರೆ. ಹಾಗೆ ಸುತ್ತಲೂ ನೋಡಿದಾಗ ಇಲ್ಲಿ ನೋಡಿ, ಚೀಲ ಚೀಲನೇ ಹಾಕಿದ್ದಾರೆ ಫುಲ್ಲು. ಇಲ್ಲೆಲ್ಲೂ ಹತ್ತಿರ ಮನೆ ಇಲ್ಲ, ಒಂದು ಟೂ ಕಿಲೋಮೀಟರ್ಸ್ ಒಳಗಡೆ ಬರಬೇಕು. ಗೊತ್ತಿಲ್ಲ ಇಷ್ಟೆಲ್ಲ ತಂದು ಯಾರಿಲ್ಲಿ ಹಾಕಿದ್ದಾರೆ ಅಂತ. ಇಲ್ಲಿ ನೋಡ್ಬೋದು, ಚೀಲ ಚೀಲನೇ ಇದೆ. ಮತ್ತು ಇಲ್ಲಿ ರೋಡ್ ಮೇಲೆ ಕೂಡ ಹಾಕಿದ್ದಾರೆ. I think ಇಲ್ಲಿ ಡಂಪ್ ಮಾಡ್ಬೇಕಾದ್ರೆ ಬಿದ್ದಿದೆ ಅನಿಸುತ್ತೆ. ಹಾಗೆ ಇಲ್ಲಿ ಮೇಲ್ಗಡೆ ಬಂದರೆ ಇಲ್ಲಿ ನೋಡಿ, ಇಲ್ಲಿ ಕೂಡ ಹಾಕಿ ಬೆಂಕಿ ಹಾಕಿದ್ದಾರೆ, ಯಾರಂತ ಗೊತ್ತಿಲ್ಲ. ನೋಡು ನೋಡ್ಬೋದು ಇಲ್ಲಿ ಬಾಟಲ್ಸ್ ಇದೆ, ಸ್ಟೀಲ್ ಐಟಮ್ ಕೂಡ ಏನೇನೋ ಇದೆ. ಇಲ್ಲಿ ಬಲ್ಬ್ ಎಲ್ಲ ಇದೆ ನೋಡಿ, ಕಪ್ಸ್ ಎಲ್ಲ ಇದೆ. ಹಾಗೆ ನಾವು ಇಲ್ಲಿ ಆ, ನಮ್ದು ಇಲ್ಲೇ ಇದು ಹತ್ತಿರ ಮನೆ ಇದೆ. ನಾವು ಯಾವಾಗಾದ್ರೂ ಲೈಕ್ ಓಕೆ ಏನಾದರೂ ಸೌದೆ ಮಾಡಲಿಕ್ಕೆ ಕಟ್ಟಿಗೆ ತೊಗೊಂಡೋಗ್ಲಿಕ್ಕೆ, ಅದು ಸತ್ತಿರೋ ಮರ ಅಂತದ್ದು ಮರ, ಅದನ್ನೆಲ್ಲ ಮಾಡೋಕೆ ಬಂದರೆ ನಮ್ಮ ನಮಗೆಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟವರು ಏನಾದರೂ ಹೇಳ್ತಾರೆ. ಬಟ್ ಈ ಥರ ಇವರು ಎಲ್ಲಿ ಬೇಕಾದರೂ ಕಸ ಹಾಕ್ಬೋದು. ಇದೇನು ಶಾಪ್ದು ಏನೋ ಗೊತ್ತಿಲ್ಲ, ಬಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟವರು ಏನೂ ಆ್ಯಕ್ಷನ್ ತೊಗೊಂಡಿಲ್ಲ ಅನ್ಸುತ್ತೆ ಇವ್ರ ಮೇಲೆ.